ಪ್ರಕಾಶಿಸುವಂತ ಜ್ಯೋತಿ ಇನ್ನು ಹೆಚ್ಚು ಪ್ರಜ್ವಲಿಸಬೇಕು. ಪ್ರಜ್ವಲಿಸಿದ ಮೇಲೆ ಆ ಜ್ಯೋತಿಯ ಕೆಲಸ ಏನು ನೋಡಬೇಕು.
ಸನ್ಫ್ಲವರ್ ಚಾನಲನ್ನು ಪ್ರತಿಯೊಬ್ಬರು ನೋಡಿ ಮತ್ತು ಅವರನ್ನು ಅಭಿನಂದಿಸಿ, ಹಾಗೆ ಇನ್ನು ಹೆಚ್ಚಿನ ಜನ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅವರನ್ನು ಪ್ರೋತ್ಸಾಹ ಅಂತ ಮಗುಗೆ ಹಾರ್ಟಲ್ಲಿ ಹೋಲ್ ಉಂಟಂತೆ, ಬೈಕ್ ಓಡಿಸ್ತೀನಿ ಅಂತ ಆದರೆ ಏನಾದರೂ ಒಂದು ಅಪಘಾತ ಆಗ್ತದೆ ಅನ್ನುವ ದೃಷ್ಟಿಯಲ್ಲಿ ನನ್ನ
ಗಾಡಿ ಆಗ್ತದೆ.
ಗಮನಿಸಿದಾಗ, ನಿನ್ನ ಮುಖದ ಭಾವನೆಯನ್ನು ನೋಡಿದಾಗ ಒಂದು ಕೆಸರಿನಲ್ಲಿ ಒಂದು ಕಮಲ ಅರಳಿರುತ್ತದೆ.
ನೋಡಿರ್ಬೋದು ನೀವು, ಬಡವಳ ರಾಘವೇಂದ್ರ ಶೆಟ್ಟಿ, ಶನೇಶ್ವರ ಪಾತ್ರ.
ಶನೇಶ್ವರ ಪಾತ್ರ.
ಬಗ್ಗೆ ಕಲಾವಿದರನ್ನೊಂದು ಬೆಳಕಿಗೆ ತರಬೇಕು ಅನ್ನುವಂಥ ಒಂದು ಹೋರಾಟ ಉಂಟು ನೋಡಿ, ಅದಕ್ಕೆ ನಾವು ಧನ್ಯವಾದ ಹೇಳ್ತೇವೆ. ಯಾಕಂದ್ರೆ ವರ್ಷ yakshagana ದಲ್ಲಿ ದುಡಿದಿದ್ದಾರೆ, ತುಂಬ ನೋವುಗಳು ಇಟ್ಕೊಂಡು ಕಲಾವಿದರಿದ್ದಾರೆ. ನಾನು ಒಳ್ಳೇದು,
ಕಲಾವಿದರಿಗೆ ಬೆಲೆ ಇದೆ.
ಕಲಾವಿದ್ರ ಬೆಲೆ ಇದೆ. ಇನ್ನು ಪರಮಾತ್ಮನ ದಯದಿಂದ, ಅಂದ್ರೆ ದೇವರ ದಯದಿಂದ ಇವತ್ತು ಯಾವುದೇ ಒಂದು ವಿಚಾರಗಳನ್ನು ನಾನು ಯಾರಾದ್ರೂ ಹೀಗೆ ಹೇಳಿದ್ದು ಇದು ಮಾಡ್ಕೊಂಡ್ರೆ ಅದನ್ನ ಹಾಗೆ ಇಟ್ಕೊಳ್ತೇನೆ. ಈಗ ಯಾವುದೇ ನಾನು ಈಗ ಯಾವುದೇ ಹಳೆ ಪ್ರಸಂಗಗಳು ಬಂದು ಸಾಧಾರಣ ಮಟ್ಟಿಗೆ ನೆನಪುಂಟು.
ನೆನಪು ಇರುತ್ತೆ.
ಕೆಲವೊಂದು ವಿಚಾರ ನೆನಪಿಲ್ದೆ ಹೋಗುವ ಯಾರೇ ಆಗ್ಲಿ, ನಮ್ಮಿಂದ ದೊಡ್ಡ ಕಲಾವಿದರಾಗ್ಲಿ ಇಲ್ದಿದ್ರೆ ಸಣ್ಣ ಕಲಾವಿದರಾಗ್ಲಿ, ಕೇಳ್ಕೊಂಡು ಹೋಗ್ತೇನೆ ಹೋಗುವಾಗ. ಹೀಗೆ ಹೀಗೆ ಯಾವ ಈ ವೇಷ ಹೇಗ್ ಮಾಡ್ಬೇಕು ಮಗ, ನೀನೇನ್ ಮಾಡ್ತಾ ಇದ್ದೆ ಅಂದ್ರೆ ದೊಡ್ಡವ್ರ ಹತ್ರ ಹೇಳುತ್ತೇನೆ. ಕೆಲವರು ಹೇಳಿಕೊಡೋ ಗುಣ ಇರ್ತದೆ, ಕೆಲವರು ಹೇಳಿಕೊಡೋದಿಲ್ಲ. ಇನ್ನಂತ ಈಗ ಇನ್ನೊಂದೇನ್ ಕೇಳಿದ್ರೆ, ಈಗಿನ ವ್ಯಾಪ್ತಿ ಕೇಳಿದ್ರೆ ಮೊಬೈಲಲ್ಲಿ ಒಬ್ಬ ಕಲಾವಿದ ಕೋಣದದ್ದು ವಿಡಿಯೋಗಳು ಬರ್ತವೆ, ಅದು ನೋಡ್ತಾ ಅದನ್ನು ನೋಡಬಾರ್ದು ಅಂತ ಹೇಳುದು. ಈಗ ನೋಡಬಾರ್ದು ಅಂತ ವಿಡಿಯೋ ನೋಡಬಾರ್ದು ಅಂತಲ್ಲ, ಅವ್ರು ಆ ವಿಡಿಯೋ ನೋಡ್ಕೊಂಡು ಅವ್ರ ಹಾಗೆ ನಾವು ಮಾಡ್ಬೇಕನ್ನೋ ಕಲ್ಪನೆ ತಪ್ಪು ಅಂತ. ಯಾಕಂದ್ರೆ ಅವ್ರ ಹಾಗೆ ನಾವು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಅವರೇ, ನಾವು ನಾವೇ.
ಅದು ಅವರೇ,
ನಮ್ಮದ್ದೇನಿತ್ತು ರಂಗದಲ್ಲಿ ನಾವು ತೋರಿಸ್ಬೇಕು. ಈಗ ನನಗೆ ಸತ್ಯಾಗಿ ಹೆಜ್ಜೆ ಬರ್ತಿಲ್ಲ, ಇದಿತ್ತು ಕುಣಿಯುವುದು ಹೇಗಂತಲೂ ಗೊತ್ತಿಲ್ಲ, ಇನ್ನೊಬ್ರದ್ದು ನೋಡಿ ನಾನು ಕುಣ್ತಾರೆ.
ಅದೇ.
ಬೆಳಿಗ್ಗೆ ರಾತ್ರಿಯಿಂದ ಬೆಳಗುವರೆಗೆ ಯಾರ್ಯಾರು ಯಾವ ತರ ಕುಣಿತಾರಂತ ನೋಡ್ಕೊಂಡು, ಮತ್ತೆ ಭಾಗವತರು ಯಾವ ತರ ಪದ್ಯ ಹೇಳ್ತಾರೆ, ಈ ಪದ್ಯ ಹೇಳಿದ್ರೆ ಈ ತಾಳ ಬರ್ತದೆ, ಹೀಗೆ ಕುಣಿಬೋದು ಅಂತೇಳಿ ಅದನ್ನ ನೋಡ್ಕೊಂಡು ನಾನು ಹೆಜ್ಜೆ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ದೆ. ಅದು ನಮ್ಮಲ್ಲಿ ಉಂಟಲ್ಲ, ಕಲಿಬೇಕು ಅನ್ನೋ ಪ್ರಯತ್ನ ನಮ್ಮ ಹತ್ರ ಇದ್ದಾಗ ಅದ್ರ ಬಗ್ಗೆ ನಮ್ಗೆ ಮೈಂಡ್ ಹೋಗ್ತದೆ.
ಕಲಿಬೇಕು ಅನ್ನೋ
ನನ್ಗೇನು ಬೇಡ, ಆಯ್ತು ನಾ ಕಲ್ತಾಯ್ತು ಅಂತ ಹೇಳ್ಕೊಂಡ್ರೆ ಕಲೀಲಿಕ್ಕೆ ಅಸಾಧ್ಯ. ನನಗಂದ್ರೆ ಮೊದಲು ಬಂದದ್ದೇ ಅದೇ, ಇವರೆಲ್ಲ ನನಗೆ ಬೈದ್ರು ನಮ್ಮ ಪ್ರಥಮದಲ್ಲಿ. ಅವಾಗ ಎಂತ ಆಯ್ತು, ಕಲಿಬೇಕಂತ ಒಂದು ಇಂಟ್ರೆಸ್ಟ್ ಬಂತು, ಛಲ ಬಂತು, ಹೇಗಾದ್ರೂ ಮಾಡಿ ಅದನ್ನ ಕಲಿಬೇಕಂತ. ಅವಾಗ ಏನ್ ಮಾಡ್ತೆ, ಒಂದು ಲೈಟಿಂಗ್ ಪೆಟ್ಟಿಗೆ ಹತ್ರ ಹೋಗಿ ಕೂತ್ಕೊಂಡೆ. ರಾತ್ರಿ ಬೆಳಗುವರೆಗೆ ಆಟ ನೋಡ್ತಾ ಇರೋದು, ನಿದ್ರೆ ಮಾಡೋದಲ್ಲ.
ಆಟ ನೋಡ್ತಾ ನೋಡ್ತಾ ಇರುವಾಗ ಹೀಗೆ ಹೀಗೆ ಕುಣಿತಾರೆ, ಈ ಪದ್ಯಗಳನ್ನ ಹೀಗೆ ಹೇಳ್ತಾರೆ, ಅದನ್ನ ಕೇಳ್ಕೊಂಡೆ. ಈಗ ಯಾವ ಪದ್ಯ ಬಂದು ಯಾವ ಯಾವ ರಾಗದಲ್ಲಿ ಇಂಥದ್ದೇ ತಾಳ ಅಂತ ಗ್ರಹಿಸ್ಕೊಂಡು ಕುಣಿತೇವೆ.
ಈ ಮುಂಚೆ ಎಲ್ಲ ಸ್ತ್ರೀ ವೇಷದಲ್ಲೇ ಮಾಡ್ಕೊಂತ ಬಂದ್ರೆ ಈಗ
ಹೌದು, ಇವಾಗಲೂ ಸ್ತ್ರೀವೇಷ. ಕಳೆದ ವರ್ಷ ನಮ್ಮ ಯಜಮಾನರು ಒತ್ತಾಯದ ಮೇರೆಗೆ ಕಟ್ಟುವೇಷ ಕೂತ್ಬೋದು.
ಯಾವ ವೇಷ?
ಕಳೆದ ವರ್ಷ ಕಟ್ಟುವೇಷ, ಪುರುಷ ವೇಷ.
ಯಾವ ವೇಷ ಮಾಡ್ತೀರಿ ಈಗ?
ಅಂದ್ರೆ ಒಂದು ವರ್ಷ ಕಟ್ಟುವೇಷ ಮಾಡ್ಲಿಕ್ಕೆ ಪುರುಷ ವೇಷದಲ್ಲಿ.
ಹಾ, ಅದೇ ನಾನ್ ಮೊನ್ನೆ ನೋಡಿದ್ದು ನೀವು ಪುರುಷರ ವೇಷದಲ್ಲೇ, ಅದಕ್ಕಾಗಿ ಕೇಳ್ದೆ ನಾನು.
ಹೌದು,
ಇದನ್ನ ಅಂದ್ರೆ ಈಗ ಇದನ್ನ ಮಾಡ್ಬೇಕಂತ ಯಾವಾಗ ಅನ್ನಿಸ್ತು ನಿಮ್ಗೆ?
ನನಗೆ
ಅಂದ್ರೆ ಪುರುಷ ವೇಷ ಮಾಡ್ಬೇಕು.
ಮಾಡ್ಬೇಕು ಅನ್ಸಿಲ್ಲ. ನಾನು ಮೊದ್ಲಿಂದಲೂ ಸ್ತ್ರೀವೇಷ ಮಾಡ್ಕೊಂಡೇ ಬಂದದ್ದು. ನನಗೆ ಕಟ್ಟುವೇಷ ಅಂದ್ರೆ ಸ್ವಲ್ಪ ದೂರನೇ.
ಹ್ಮ್.
ನನಗೆ ಕಟ್ಟುವೇಷ ಅಂದ್ರೆ ನಮ್ಗೆ ನಂದೊಂದೇ ತಗೊಂಡ್ರೆ, ನಾನೀಗ ಒಂದು ವೇಷ ಮಾಡ್ಕೊಂಡ್ರೆ ಆ ವೇಷವನ್ನು ತುಂಬಿಸ್ಬೇಕು.
ಹಾ.
ಒಂದು ವೇಷ ನಾವು ಸ್ತ್ರೀವೇಷ ಮಾಡಿದ್ರೆ ಅದಕ್ಕೆ ನಮ್ಗೆ ಆ ಸ್ವರ ಬರ ಸಾಕಾಗ್ತದೆ.
ಹಾ.
ನಮ್ದು ಈ ಹೆಣ್ಣು ಸ್ವರ ಆದ ಕಾರಣ ಆ ಹೆಣ್ಣು ಸ್ತ್ರೀವೇಷಕ್ಕೆ ಹೊಂದ್ತದೆ.
ಹ್ಮ್.
ಗಮನಿಸಿದಾಗ ನಿನ್ನ ಮುಖದ ಭಾವನೆಯನ್ನು ನೋಡಿದಾಗ ಒಂದು ಕೆಸರಿನಲ್ಲಿ ಒಂದು ಕಮಲ ಅರಳಿರುತ್ತದೆ. ಅರಳಿದ ಕಮಲವನ್ನು ಕಿತ್ತು ಕಾದ ಬಂಡೆ ಮೇಲೆ ಎಸೆದಾಗ.
ಹ್ಮ್.
ಈ ಪುರುಷ ವೇಷ ಮಾಡ್ದಾಗ ಕೇಳಿದ್ರೆ ಈ ಕೃಷ್ಣ ಇಂಥದಕ್ಕೆಲ್ಲ ನಡೀತದೆ.
ಹಾ ಹಾ ಹೌದು.
ನಾಜೂಕ್ ವೇಷಗಳು ಕೃಷ್ಣಗಳು ಮಾಡಿದಾಗ, ವಿಷ್ಣು ಮಾಡಿದಾಗ ಇದಕ್ಕೆಲ್ಲ ನಡೀತದೆ. ಒಂದು ನಾರದ ಮಾಡಿದಾಗ ಇಂಥದಕ್ಕೆಲ್ಲ ನಡೀತದೆ. ಇನ್ನೊಂದು ಈ ರಕ್ಕಸ ಪಾತ್ರ, ಈ ಒಂದು ಮುಂಡಾಸ್ ವೇಷವೋ, ಒಂದು ಕಿರೀಟ ವೇಷವೋ, ಆವಾಗ ಈ ಸ್ವರಭಾರ ನಮ್ಗೆ ಸಾಕಾಗುದಿಲ್ಲ.
ಹ್ಮ್. ಹೌದು. ಹ್ಮ್.
ನಾನು ಅದಕ್ಕೆ ಪುರುಷ ವೇಷಕ್ಕೆ ನಾನು ಕೂತ್ಕೊಳ್ಳೋದಿಲ್ಲ, ಬೇಡ ಅಂತ ಹೇಳಿದೆ. ಮತ್ತೆ ಯಜಮಾನರು ಕಳೆದ ವರ್ಷ ಒಂದು ವರ್ಷ ಕೂತ್ಕೊಂಡಿದ್ರು, ಅದಕ್ಕಾಗಿ ಕೂತ್ಕೊಂಡೆ. ಈಗ ನೆಕ್ಸ್ಟ್ ವರ್ಷ ಸ್ತ್ರೀ ವೇಷ, ನೆಕ್ಸ್ಟಿಗೆ ತಿರುಗಾಟಕ್ಕೆ ಸ್ತ್ರೀ ವೇಷಧಾರಿ ಆಯ್ತು.
ಹ್ಮ್. ಮತ್ತೆ ಶುರು ಮಾಡ್ತೀರಾ ಅದೇ? ಹಾ.
ಯಾಕಂದ್ರೆ ಈಗ ನಾನೊಂದು ಮಾಡ್ಬೇಕಾದ್ರೆ ನನ್ನ ಮನಸ್ಸಿಗೆ ಒಪ್ಪಬೇಕು.
ಹ್ಮ್.
ಈ ಒಪ್ಪಿದ್ರೆ ಮಾತ್ರ ಅದನ್ನ ಮಾಡ್ಬೋದು, ಒಪ್ಪದಿದ್ರೆ ಮಾಡಿ ಅದು ಪ್ರಯೋಜನ ಇರುವುದಿಲ್ಲ.
ಹ್ಮ್.
ಅಲ್ಲ, ಪ್ರಯತ್ನ ಮಾಡ್ತೇನೆ ನನ್ಗೆ ಆದಷ್ಟು ರಂಗದಲ್ಲಿ. ನನಗೆ ಆಗದಿದ್ರು ಅದಕ್ಕೆ ಹೆಚ್ಚಿನಾಗಿ ಎಫೆಕ್ಟ್ ಕೊಟ್ಟು ಆ ವೇಷದ ಮಾಡ್ಕೊಂಡು ಹೋಗ್ತೇನೆ.
ಹ್ಮ್.
ಆದರೆ ಕೆಲವ್ರು ಎಣಿಸ್ತಾರೆ, ಅವನು ಹೆಣ್ಣು ಮಾತಾಡಿದಾಗ ಉಂಟಲ್ಲ ಕಟ್ಟು ವೇಷ ಮಾಡ್ಕೊಂಡು, ಈ ಥರದ್ದು ಬಂದಿದೆ ಪ್ರೇಕ್ಷಕರಿಂದ.
ಹ್ಮ್. ಕಳ್ಸಿದ್ದಾರೆ. ಹ್ಮ್.
ಈ ಸಲ ತುಂಬ ಜನ ಕೇಳಿದೆ, ಈಗ ನನ್ನದ್ರೆ ಡೈರೆಕ್ಟಾಗಿ ಬಂದು ಕೇಳಿದ್ರು, ಯಾಕೆ ನೀವು ಸ್ತ್ರೀವೇಷ ಯಾಕೆ ಬಿಟ್ರಿ, ಸ್ತ್ರೀವೇಷದ ಒಳ್ಳೆ ಫಿಗರ್ ಇದ್ದಿತ್ತಲ್ಲ ಯಾಕೆ ಬಿಟ್ರಿ ಅಂತ ಹೀಗೆಲ್ಲ ಕೇಳಿದ್ರು.
ಹ್ಮ್. ಹ್ಮ್.
ನಿಮ್ಗೆ ಕಟ್ಟುವೇಷ ಇದಾಗುದಿಲ್ಲ.
ಹ್ಮ್.
ಅದಕ್ಕೆ ಒಂದು ಸ್ವಲ್ಪ ಅಡ್ಡಿಲ್ಲ, ಬರೋ ವರ್ಷ ಆದರೂ ಕೂತ್ಕೊಳ್ತೇನೆ, ಬರೋ ವರ್ಷ ಸ್ತ್ರೀವೇಷ ಕೂತ್ಕೊಂತೆ, ಈ ವರ್ಷ ಒಂದು ವರ್ಷ ಮಾತ್ರ.
ಶುರು ಮಾಡಿದಾಗ ನಿಮ್ ಮೊದಲನೇ ಸಂಭಾವನೆ ಅಂತ ಕೊಟ್ಟಿದ್ದು ಏನ್ ಎಷ್ಟು ಅಂತ ನೆನಪಿದೆ?
ಮೊದಲನೇ ಸಂಭಾವನೆ ಅಂತ ಹೇಳಿದ್ರೆ, ಆ ವರ್ಷ ನಾನು ಸೇರುವಾಗ ಸಂಭಾವನೆ ಇಲ್ಲ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಒಬ್ರು ಇಲ್ಲಿ ದೇವಸ್ಥಾನದಲ್ಲಿ ಮ್ಯಾನೇಜರ್ ಅಂತ ಇದ್ರು, ಅವರು ವೆಂಕಟೇಶ್ ಅಂತೇಳಿ ಭಟ್ರು, ಅವರು ಈ ದೇವಸ್ಥಾನಕ್ಕೆ ಮ್ಯಾನೇಜರ್ ಆಗಿದ್ರು. ಅವಾಗ ಅವರು ನನ್ನ ಕಷ್ಟ ಕೊಂಡು ನೋಡಿ, ಮಗ ಈ ವರ್ಷ ಸಂಬಳ ಕೊಡ್ಲಿಕ್ಕೆ ಆಗುದಿಲ್ಲ, ಆದರೂ ನಿನಗೊಂದು ಇಂತಿಷ್ಟು ಸಂಬಳ ಹಾಕಿದೆ ಅಂತೇಳಿ 9,000 ರೂಪಾಯಿ ಸಂಬಳ ಕೊಟ್ಟಿದ್ರು 6 ತಿಂಗಳಿಗೆ.
6 ತಿಂಗಳಿಗೆ.
6 ತಿಂಗಳು 9,000 ಪ್ರಥಮ ವರ್ಷದ ಸಂಬಳ 6.
ಹ್ಮ್. ಹ್ಮ್. ಪ್ರಥಮ ವರ್ಷದ 6 ತಿಂಗಳು.
ಅದು ಎರಡನೇ ವರ್ಷ 10,000.
2000 ಇಸ್ವಿಯಲ್ಲಿ.
ಹಾಂ,
ಹ್ಮ್.
ಈಗ ನಿಮ್ ಕೇಳ್ಬೋದಾ, ನಿಮ್ ಸಂಭಾವನೆ ಎಷ್ಟಿರ್ಬೋದು ಅಂತ? ಇಲ್ಲಿ ಅಲ್ಲಿ 9,000ದಿಂದ ಈಗ ಇಲ್ಲಿವರೆಗೂ ಎಲ್ಲಿ ಬಂದಿದೆ?
ಹಾ, ಈಗ 9,000ಕ್ಕೆ ನಾನು ಜರ್ನಿ ಸ್ಟಾರ್ಟ್ ಮಾಡಿದೆ. ಈಗ 1,80,000 70ರವರೆಗೆ ಉಂಟು.
ಹ್ಮ್. ಉಂಟು 6 ತಿಂಗಳಿಗೆ.
ಆಗ್ತದೆ.
ಅದು ಬಿಟ್ಟು ಮತ್ತೆ ದೇವಸ್ಥಾನದ್ದು ಬೇರೆ ಇದಾಗುತ್ತೆ, ಅದು ಬೇರೆ.
ಬೇರೆ ಬೇರೆ
ಈ ಮೇಳಗಳಲ್ಲಿ ಎಲ್ಲ ಕೆಲಸ ಮಾಡಿದ್ರು, ಹಲವಾರು ಮೇಳಗಳಲ್ಲಿ ಕೆಲಸ ಮಾಡಿದ್ರು. ನೀವು ಸ್ತ್ರೀವೇಷದ ಆದ್ರಿಂದ ಈ ಕಾಡ್ಸೋ ತರ, ಚೂಡಾಯಿಸೋ ತರ, ಆ ತರ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಚೂಡಾಯಿಸೋದು ಅಂದ್ರೆ ನಮ್ಮ ಇದರಲ್ಲಿ ಕಲಾವಿದ್ರ ಇದ್ರಲ್ಲಿಲ್ಲ, ಹೊರಗಡೆಯಿಂದ ಈಗ ನಾವು ಫೇಸ್ಬುಕ್ಕಿಗೆ ಒಂದು ಫೋಟೋ ಅಪ್ಲೋಡ್ ಮಾಡ್ತೇವೆ.
ಹ್ಮ್ ಹ್ಮ್
ಅವಾಗ ತುಂಬಾ ಬ್ಯಾಡ್ ಕಾಮೆಂಟ್ ಎಲ್ಲ ಬರ್ತದೆ.
ಹ್ಮ್ ಹ್ಮ್
ನಾನು ಅದಕ್ಕೆ ಎಂತ ಮಾಡೋದು, ಒಂದ್ಸಲ ನೋಡಿದೆ, ಎರಡನೇ ಸಲ ಅವರೊಂದು ಬ್ಲಾಕ್ ಲಿಸ್ಟಿಗೆ ಹಾಕಿ
ಹ್ಮ್ ಹ್ಮ್. ಅಲ್ಲ, ಈ ತರ
ಬರ್ತದೆ. ಈಗಲೂ ಈಗ ನಾನೊಂದು ತ್ರಿವೇಶ ಫೋಟೋ ಈಗ ನನ್ನ ಮೊಬೈಲ್ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದೆ ನೋಡು, ತಕ್ಷಣಕ್ಕೆ ಬರ್ತದೆ I love you ಹಾಗೆ ಹೀಗೆ ಮಣ್ಣು ಮಸ್ನ ಎಲ್ಲ ಬಂತು.
<laughs> ಹಾ.
ಈಗಲೂ ಬರ್ತದೆ. ತುಂಬಾ ಜನ ಬರ್ತಾರೆ, ಎಂತೆಂಥದ್ದೆಲ್ಲ ಬರೆದು ಹಾಕ್ತಾರೆ.
ಹ್ಮ್.
ಕೆಲವರು ವಾಯ್ಸ್ ಮೆಸೇಜ್ ಅದೆಲ್ಲ ಬರ್ತಾರೆ, ನೋಡ್ತೇನೆ. ಒಂದ್ಸಲ ನೋಡಿದ ತಕ್ಷಣ ಬ್ಲಾಕ್ ಲಿಸ್ಟ್.
ಬ್ಲಾಕ್.
ಯಾಕಂದ್ರೆ ಅದು ನಮ್ಮ ಕೆರಿಯರಿಗೆ ಇದಾಗಬಾರ್ದು.
ಹ್ಮ್. ಹೌದು.
ಅದೊಂದು ನೀವು ಹೇಳಿದಾಗ ಹೌದು, ಅದು ತುಂಬಾ ಬ್ಯಾಡ್ ನೇಮ್ ಉಂಟು ಅದರಲ್ಲಿ.
ಹ್ಮ್. ನೀವು ಈ ನಿಮ್ಗೆ ನೆನಪಿರುವಂತ ನೀವು ಯಾವ್ಯಾವ ವೇಷಗಳಲ್ಲಿ ಅಭಿನಯ ಮಾಡಿದ್ದೀರಿ ಅಂದ್ರೆ ಈ ಪಾತ್ರಕ್ಕೊಂದು ಹೆಸರಿರುತ್ತೆ, ಆ ಪಾತ್ರದ ಹೆಸರುಗಳೆಲ್ಲ.
ಹೌದು, ನಾನಂದ್ರೆ ತುಂಬಾ ವೇಷದಲ್ಲಿ ಇದು ಮಾಡಿದ್ದೇನೆ. ಯಾಕಂದ್ರೆ ಇವತ್ತಿನ ಕೇಳಿದ್ರೆ ನಾನು ಈಗ ರಾಘವಾಚಾರ್ಯರನ್ನ ಯಾಕೆ ಅಷ್ಟು ಆತ್ಮೀಯರಂತ ಹೇಳೋದು ಅಂತ ಕೇಳಿದ್ರೆ, ನನಗೆ ಕೆಲವೊಂದು ಪಾತ್ರಗಳನ್ನು ಮಾಡ್ಲಿಕ್ಕೆ ಪ್ರೋತ್ಸಾಹ ಕೊಟ್ಟವರೇ ಅವರು.
ಹ್ಮ್ ಹ್ಮ್
ಮೊದಲೆಲ್ಲ ಮಾಡಿದ್ದೆ, ಅಂದ್ರೆ ಮೊದಲು ಕೆಲವೊಂದು ಪಾತ್ರಗಳು ದೊಡ್ಡ ದೊಡ್ಡ ಪಾತ್ರಗಳನ್ನೆಲ್ಲ ಮಾಡಿದ್ದೆ. ಆದ್ರೆ ಆವಾಗೆಲ್ಲ ಅಂದ್ರೆ ನಡೆದೋಯ್ತದು. ಈ ಒಂದು ದೊಡ್ಡ ಮೇಳಕ್ಕೆ ಮಾರಣಕಟ್ಟೆ ಅಂತ ಮೇಳಕ್ಕೆ ಬಂದಾಗ ಪಾತ್ರಗಳನ್ನ ಮಾಡೋಕು ಭಯ ಆಗ್ತದೆ. ಯಾಕಂದ್ರೆ ಅಲ್ಲಿ ಇದ್ದು ಕಲಾವಿದರು ಹಾಗಿರ್ತಿದ್ರು, ಅವ್ರ ಎದುರುಗಳಲ್ಲಿ ಈ ಪಾತ್ರ ಮಾಡ್ಬೇಕಾದ್ರೆ ಸ್ವಲ್ಪ ಭಯ ಇರ್ತಿತ್ತು.
ಹ್ಮ್ ಹ್ಮ್.
ಆವಾಗ ನೀನ್ ಮಾಡು, ಏನಾಗುದಿಲ್ಲ ಅಂತ ಹೇಳಿ ಪ್ರೋತ್ಸಾಹ ಕೊಟ್ಟವರು ರಾಘವಾಚಾರ್ಯ. ರಾಘವಾಚಾರ್ಯ
ಅವರು ಎಲ್ಲಿದ್ರು?
ಜನ್ಸಾಲೆ, ಈಗ ಪೆರ್ಡೂರು ಮೇಳದಲ್ಲಿ ದೊಡ್ಡ ಭಾಗವತರು.
ದೊಡ್ಡ ಭಾಗವತರು. ಹ್ಮ್
ಜನ್ಸಾಲೆ ರಾಘವೇಂದ್ರ ಆಚಾರ್ಯ
ಹ್ಮ್
ಅವರು ಭಾಗವತಿಕೆಯಲ್ಲಿ ಅವರಿಗೆ ಅಭಿಮಾನಿ ನಾನಾದ್ರೆ,
ಹ್ಮ್.
ಹೀಗೆ ಹೇಳ್ಬೇಕಾದ್ರೆ ಅವರಿಗೆ ನಾನು ಆತ್ಮೀಯನು ಅಂತ,
ನೀವು ಆತ್ಮೀಯರೇ.
ಕ್ಲೋಸ್ ಫ್ರೆಂಡ್ ಅಂತ. ನನಗೆ ಅಷ್ಟು ಒಂದು ಲೆಕ್ಕದಲ್ಲಿ ಕೇಳೋದಕ್ಕೋದ್ರೆ ಅವ್ರು ಹಿರಿಯವರು ಕಿರಿಯವರು ಗೊತ್ತಿಲ್ಲ, ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ನನಗೆ ಅಣ್ಣ ಅಂತ ಹೇಳ್ಬೋದು.
ಹ್ಮ್
ಯಾಕಂದ್ರೆ ಈ ಸಂದರ್ಭದಲ್ಲಿ ಸಂಬಂಧಿಕರು ಆಗುದಿಲ್ಲ ಅಂತೆ ಕೆಲವೊಂದು ಅಂತ ಸಂದರ್ಭದಲ್ಲಿ ಏನೋ ಒಂದು ಕಷ್ಟದಲ್ಲಿ ನನಗವರಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅವರನ್ನ ಇವತ್ತಲ್ಲ ಇನ್ಯಾವತ್ತೂ ನಾನು ಅವ್ರು ಮರೆಯೋದಿಲ್ಲ. ಅದೊಂದು ಇನ್ಸಿಡೆಂಟ್ ನಂಗೆ ಇವತ್ತು ನೆನಪಿದೆ, ಒಂದು ಅಂದರೆ ಹೇಳಬೇಕು ಅಂತ ಅಂತಲ್ಲ, ಸಣ್ಣ ವಿಷಯ. ಯಾಕಂದ್ರೆ ನನಗೆ ಮದುವೆ ಆಗಿ ಮಾರಣಕಟ್ಟೆ ಮೇಳದಲ್ಲಿರುವಾಗಲೇ ಮದುವೆ ಆಗಿದ್ದು, 2010ನೇ ಇಸ್ವಿಯಲ್ಲಿ ಮದುವೆ ಆಗಿದ್ದು.
ಮಾರ್ಕೆಟಲ್ಲಿ ಮೇಳದಲ್ಲಿ ಮಾಡ್ಬೇಕಾದ್ರೆ.
ಮಾರಣಕಟ್ಟೆ ಮೇಳದಲ್ಲಿ ವೇಷ ಮಾಡ್ತಿರುವಾಗ 2010ರಲ್ಲಿ ಮದುವೆ ಆಗಿದ್ದು. ಮದುವೆ ಆಗಿ 2010 2011ರಲ್ಲಿ ನನ್ನ ದೊಡ್ಡ ಮಗಳು ಹುಟ್ಟಿದ್ದು 2011. ಆ ಸಂದರ್ಭದಲ್ಲಿ ನಾವು ಮಾರಣಕಟ್ಟೆಯಲ್ಲಿದ್ವಿ. ಮಾರಣಕಟ್ಟೆಯಲ್ಲಿದ್ದಾಗ ಡೆಲಿವರಿ ಆಯಿತು ನಮ್ಮ ಮಿಸಸ್ ಮಗಳು, ದೊಡ್ಡ ಮಗಳು. ಕುಂದಾಪುರ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನೈಟ್ 6 ಗಂಟೆ ಡೆಲಿವರಿ ಆಯಿತು. ಅಲ್ಲೆಲ್ಲ ತಾಯಿ ಮಗು ಎಲ್ಲ ಒಳ್ಳೆಯದರಲ್ಲಿ ಇದ್ದಾರೆ ಅಂತ ಹೇಳಿದ್ರು. ನಾನು ಆ ದಿನ ಯಾವುದು ಮೇ 27ನೇ ತಾರೀಕು ಮಾರಣಕಟ್ಟೆ ಮೇಳದ ಸೇವೆ
ಹ್ಮ್
ದಿನ ಡೆಲಿವರಿ ಆಗಿದ್ದು. ನಮಗೆ ಒಳಗಡೆ ಹೋಗ್ಲಿಕ್ಕೆ ವೇಷ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂದರೆ ಸೂತಿಕ ಇಂಥದ್ದೆಲ್ಲ ಬರ್ತದಲ್ಲ, ಅದಕ್ಕೆ ಅಂದರೆ ಲೆಕ್ಕಾಚಾರ ಒಂದುಂಟಲ್ಲ, ಅದನ್ನು ಪೂರೈಸ್ಕೊಂಡು ಬರ್ತೇನೆ ಮತ್ತು ನಮ್ಮ ಅಕ್ಕನ್ನೆಲ್ಲ ಅಲ್ಲಿ ಕುಂದಾಪುರ ಹಾಸ್ಪಿಟಲ್ ಬಿಟ್ಟೆ ಬಂದೆ.
ಹೌದು
ಬಂದಾಗ ಎಂತಾಯಿತು, ಅವಾಗ 9 ಗಂಟೆ ರಾತ್ರಿ ಆಗಿತ್ತು, 9, 9:30 10 ಗಂಟೆ ರಾತ್ರಿ ಆಗಿತ್ತು ದೇವಸ್ಥಾನದ ಹತ್ರ ಬರುವಾಗ. ಅಲ್ಲಿಂದ ವಾಪಸ್ ಬರ್ಲಿಕ್ಕೆ ಬಸ್ಸಿಲ್ಲ, ಮತ್ತೆ ಕುಂದಾಪುರಕ್ಕೆ ಮತ್ತೆ ಬರಬೇಕಾದ್ರೆ ಬಸ್ಸಿಲ್ಲ, ಬೆಳಗುವರೆಗೆ ಕಾಯಲೇಬೇಕು. ಆ ಮೂಮೆಂಟಲ್ಲಿ ಇಮಿಡಿಯೇಟ್ಲಿ ಫೋನ್ ಬಂತು ಅಕ್ಕನಿಂದ, ಮಗುಗೆ ಹಾರ್ಟಲ್ಲಿ ಹೋಲ್ ಉಂಟಂತೆ, ಅರ್ಜೆಂಟಾಗಿ ವೆನ್ಲಾಕ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಆ ಸಂದರ್ಭಕ್ಕೆ ಏನಾಗಿದೆ ಅಂದರೆ, ಇರುವ ದುಡ್ಡನ್ನ ಅಕ್ಕನ ಹತ್ರ ಕೊಟ್ಟು ಬಂದಿದ್ದೆ. ಬಸ್ಸಿಗೆ ಹೋಗ್ಬೇಕಾದ್ರೆ ನಂದು ಇಲ್ಲಿ ಲೆಕ್ಕಾಚಾರ ಆದರೆ ನನ್ನ ಹತ್ರ ದುಡ್ಡು ಇರ್ತದಂತ ಎಣಿಸ್ಕೊಂಡು ಎಲ್ಲ ದುಡ್ಡನ್ನು ಅವಳ ಹತ್ರ ಕೊಟ್ಟೆ. ಮತ್ತೆ ವಾಪಸ್ ಹೋಗ್ಲಿಕ್ಕೆ ದುಡ್ಡಿಲ್ಲ, ದೇವಸ್ಥಾನದ ಒಳಗಡೆ ಹೋಗ್ಲಿಕ್ಕಿಲ್ಲ. ಯಜಮಾನ್ರನ್ನ ಮಾತಾಡಿಸುವ ನನ್ನೊಂದು ಹೀಗಾಗಿದೆ ಅಂತ ಹೇಳು ಅಂತ ಹೇಳಿದ್ರೆ ಮಾತಾಡ್ಸಿ ದೇವಸ್ಥಾನದ ಒಳಗಡೆ ಇದ್ದಾರೆ. ಆಮೇಲೆ ಸಂದರ್ಭದಲ್ಲಿ ಹಾಗೆ ಹೊರಗಡೆ ಸುತ್ತಾಡ್ತಾ ಇರುವಾಗ ಇವರು ನಾನು ಒಟ್ಟಿಗೆ ಹೋಗ್ತಾ ಇದ್ದದ್ದು, ರಾಘವಾಚಾರ್ಯರು ನಾನು ಒಟ್ಟಿಗೆ ಹೋಗ್ತಾ ಇರುವಾಗ ಅವ್ರ ಹತ್ರ ವಿಚಾರಗಳನ್ನ ಹೀಗೆ ಹೀಗೆ ಹೇಳ್ಕೊಂಡೆ, ಹೀಗಾಯಿತು ಅಂದರೆ ಆವಾಗ ದುಃಖ ಬರೋ ಸಹಜ ಅಲ್ಲ.
ಹೌದು
ಬಂದಾಗ ಅವರು ಅವ್ರ ಕಿಶೆಯಲ್ಲಿದ್ದದ್ದು ಹಣ ತೆಗೆದು ನನ್ನ ಕಿಶೆಗೆ ಹಾಕಿ, ನೀನು ಮೊದಲಲ್ಲಿ ಹೋಗು, ಮತ್ತು ಉಳಿದು ನಾನು ನೋಡ್ಕೋತೇನೆ, ಬೈಕ್ ತಗೊಂಡು ಹೋಗು ನನ್ನದೇ. ಆವಾಗ ಅವ್ರು ಆಲೋಚನೆ ಮಾಡ್ಕೊಂಡು, ನೀನು ಬೈಕ್ ತಗೊಂಡು ಹೋಗಬೇಡ, ನಾನು ಬೇರೊಬ್ಬನ ಕಟ್ಕೊಳಿಸ್ತೇನೆ ಅಂದರೆ ಅವ್ರ ಆಲೋಚನೆ ನೋಡಿ. ಆ ಯೋಚನೆ ಯಾಕೆ ಹಾಗೆ ಮಾಡಿದ್ರು ಕೇಂದ್ರೆ, ನಾನು ಟೆನ್ಷನಲ್ಲಿದ್ದೆ, ಈಗ ಆಯ್ತಲ್ಲ ಅಂತ ಹೇಳಿ.
ಹೌದು.
ಈ ಟೆನ್ಷನಲ್ಲಿ ನಾನು ಈಗ ಬೈಕ್ನ ಓಡಿಸ್ದೆ ಅಂತ ಆದರೆ ಏನಾದರೂ ಒಂದು ಅಪಘಾತ ಆಗ್ತದೆ ಅನ್ನುವ ದೃಷ್ಟಿಯಲ್ಲಿ ನನ್ನೊಟ್ಟಿಗೆ ಮತ್ತೊಬ್ಬನ ಹಾಕ್ಕೊಂಡು ಅಲ್ಲಿ ಕಳಿಸಿದ್ದಾರೆ ಕುಂದಾಪುರಕ್ಕೆ.
ಗಾಡಿ ಆಗ್ತದೆ ಅಂತ.
ಈ ಮನಸ್ಸು ನಮ್ಮ ಉಳಿದವರಿಗೆ, ನಮ್ಮ ಬಂಧುಗಳಿಗೆ ಬರ್ತದ?
ಹೌದು.
ಅದಕ್ಕೆ ನಾನು ಇವತ್ತಿದ್ರು ಯಾರೇ ಅವ್ರು ಹೇಳ್ತಾರೆ, ಕೆಲವರೆಲ್ಲ ತುಂಬ ಜನ ಹತ್ರ ನಾನು ರಾಘವಾಚಾರ್ಯರ ಅಭಿಮಾನಿ ಅಂತ ಹೇಳಿದಾಗ ತುಂಬ ಜನ ರಾಘವಾಚಾರ್ಯರು ಮಾತ್ರ ಪದ್ಯ ಕೇಳೋದು ಹಾಗೆ ಹೀಗೆ ಅಂತ ಹೇಳ್ತಾರೆ. ನಾನು ಅವ್ರ ಪದ್ಯಕ್ಕಿಂತಲೂ ಮನಸ್ಸಿಗೆ ಒಪ್ಕೊಂಡಿದ್ದೇನೆ.
ಮನಸ್ಸು
ಈಗ ಪದ್ಯಕ್ಕೆ ಅಂತಲ್ಲ, ಪದ್ಯಕ್ಕೆ ಯಾವಾಗಲೂ ಈಗ ನಾವಲ್ಲ ಎಲ್ಲರೂ ಇದಾಗಿದ್ದಾರೆ. ಈಗ ಯುವ ಜನಾಂಗದ ಹುಡುಗರ ಮಕ್ಕಳೆಲ್ಲ yakshagana ಕ್ಕೆ ನೋಡ್ಲಿಕ್ಕೆ ಬರ್ತಾರಂತಂದ್ರೆ ಒಂದನೇದಾಗಿ ಫಸ್ಟ್ ನಾ ರಾಘವಾಚಾರ್ಯ.
ಅದಕ್ಕಾಗಿ ಅವರಷ್ಟು ನನಗೆ ಪ್ರೀತಿ.
ಹ್ಮ್
ಇವತ್ತಿಗೂ ನನಗೆ ಅದು ಈಗ ಎಲ್ಲಾದರೂ ಸಿದ್ದಾಪುರದಲ್ಲೆಲ್ಲ ಸಿಕ್ಕಾದರೂ ಒಂದು ನಮಸ್ಕಾರ ಕೊಟ್ಟು ಹೋಗ್ತೇನೆ.
ಹ್ಮ್
ಆ ಬಾಂಧವ್ಯ ಹಾಗೆ ಅವರು ಅಷ್ಟೇ ಇಷ್ಟ ಆಗೋದಕ್ಕೆ ಕಾರಣ ಅಷ್ಟೇ.
ಹ್ಮ್. ಫ್ಯಾಮಿಲಿ ವಿಚಾರ ಬಂದ್ರೆ ಅಂದ್ರೆ ನೀವು ಎಷ್ಟು ಜನ ಇದ್ರಿ, ನಿಮ್ಮ ಮದುವೆ ಆಗಿ ಮಕ್ಳು ಎಷ್ಟು ಜನ ಇದ್ರು?
ಮದುವೆ ಅಂದರೆ ಎರಡು ಮಕ್ಕಳು.
ಹ್ಮ್
ಮೊದಲನೇವಳು ಪೂರ್ವಿಕಾ, ಎರಡನೇ ಮಗಳು ಸುಚಿತ್ರ, ಎರಡು ಹೆಣ್ಮಕ್ಳು.
ಹ್ಮ್. ಆ ಮಗು ಆರಾಮಾಯ್ತು ಸರ್? ಆರಾಮಿದೆ.
ಎಂಥದ್ದು ಇರಲಿಲ್ಲ, ಡಾಕ್ಟರ್ ಸುಳ್ಳು ಹೇಳಿದ್ರು.
ಆ ಗಾಬರಿ, ಟೆನ್ಷನ್ ಮಾಡಿ ಈ ಮೇಳದಲ್ಲಿ 10-15 ವರ್ಷ ಸೇವೆ ಸಲ್ಲಿಸಿದ್ದೀರಿ.
ಹ್ಞೂ ಹೌದು. ಹಾಂ ಹೌದು, 10 10 10 11 ವರ್ಷ 15 ವರ್ಷ ಆಗಿರ್ಬೋದು.
ಹಾ, ಈ ನಿಮ್ ಸಹ ಕಲಾವಿದ್ರ ಬಗ್ಗೆ ಎಲ್ಲ ನೀವು ಏನ್ ಹೇಳ್ತೀರಿ?
ಸಹ ಕಲಾವಿದರು ಅಂತ ಹೇಳಿ ನಮ್ಮ ಮೇಳದಲ್ಲಿರುವ ಎಲ್ಲ ಕಲಾವಿದರು ಬಹಳ ಆತ್ಮೀಯರು,
ಹ್ಮ್.
ಅಷ್ಟು ಇಷ್ಟಪಡ್ತಾರೆ. ಅಂದರೆ ನಾವು ಇದ್ದದಂತ ಹೇಳಿದ್ರೆ ಒಂದು ತಾಯಿ ಮಕ್ಕಳಿದ್ದಾಗ ನಮ್ಮ ಮೇಳದಲ್ಲಿ ಇಷ್ಟು ವರ್ಷವೂ ನಾವು ಇದ್ದದ್ದು, ಯಾರೇ ಬರಲಿ, ಹೊಸ ಕಲಾವಿದರು ಬರಲಿ, ಯಾರೇ ಬಂದರು ನಮ್ಮ ಕೂಟಕ್ಕೆ ನಾವು ಸೇರ್ಕೊಳ್ತೇವೆ. ನಾವೆಲ್ಲ ಒಂದೇ ಆಗಿರ್ತೇವೆ. ಇಡೀ 6 ತಿಂಗಳು ತಿರುಗಾಟ ಅಂತ ಹೇಳಿದ್ರೆ ಅಷ್ಟು ಸಂತೋಷದಲ್ಲಿ ಮಾಡ್ತೇವೆ. ಮತ್ತೆ ನಾವು ಮೇಳಕ್ಕಾಗಿ ಹೋರಾಡೋದು ಇವತ್ತಿನವರೆಗೆ ನಾನು ಈ ನನ್ನದು ಒಬ್ಬಂದು ವೇಷ ಒಳ್ಳೇದಾಗಬೇಕಂತ ಹೇಳಿ ಹೋರಾಟ ಕೊಡಲಿಲ್ಲ, ಇಡೀ ಮೇಳದ ಆಟ ಒಳ್ಳೇದಾಗಬೇಕಂತ ಹೋರಾಟ ಕೊಡ್ತೇವೆ. ಆತ್ಮೀಯ ಗೆಳೆಯ ಅಂದರೆ ಒಂದು ನಮ್ಮ ನೋಡಿರ್ಬೋದು ನೀವು, ಬಡವಳ ರಾಘವೇಂದ್ರ ಶೆಟ್ಟಿ, ಶನೀಶ್ವರ ಪಾತ್ರ.
ಶನೇಶ್ವರ ಪಾತ್ರ. ಆ ಪಾತ್ರ ನನಗೆ ಒಂಥರ ಇದಾಗ್ಬಿಡ್ತಾ ಇದೆ, ಮುಂದೆ ಕೂತಿದ್ದೆ ನಾನು ಅವತ್ತು.
ಹಾಂ ಹೌದು, ನನ್ನ ಆತ್ಮ ಅಂದರೆ ಮೊದಲಿನಿಂದ ಈ ಮೇಳಕ್ಕೆ ಬಂದ ಅರವಿಂದರು ಆತ್ಮೀಯ ಗೆಳೆಯ.
ಹ್ಮ್.
ತುಂಬ ಜನ ಇದ್ದಾರೆ ಅಂದ್ರೆ ಅವನನ್ನು ಅಷ್ಟು ಒಳ್ಳೆ ಹಚ್ಕೊಂಡಿದ್ದೇನೆ ನಾನು.
ಹೌದು.
ಅಂದರೆ ನಾವು ಏನು ಮಾತಾಡೋದಿದ್ರು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಕೊತ, ಮತ್ತೆ ಹೊರಗಡೆ ಏನು ತಿನ್ಲಿಕ್ಕಿದ್ರು ಹೋಗೋ ಬಾ ಅಂತ ಹೀಗೆ ಕರ್ಕೊಂಡು ಹೋಗು.
ಹ್ಮ್. ಹ್ಮ್.
ಮತ್ತು ಸ್ಟಾರ್ಟಿಂಗ್ ಈ ಮೇಳಕ್ಕೆ ಬಂದಾಗ ನಾನೇ ಅವನ ಮನೆಗೆ ಹೋಗಿ ಎಬ್ಸ್ಕೊಂಡು ಕರ್ಕೊಂಡು ಹೋದದ್ದೆಲ್ಲ ತುಂಬ ಜನ ತುಂಬ ಇತ್ತು.
ಹ್ಮ್.
ಅಂದರೆ ಅಷ್ಟು ಕ್ಲೋಸ್. ಅಂದ್ರೆ ಇವತ್ತು ಕರ್ಕೊಂಡು ಹೋಗಿದ್ದೇನಂತ ಇದಕ್ಕಲ್ಲ, ಅಂದರೆ ಅಷ್ಟು ಆತ್ಮೀಯತೆ.
ಹ್ಮ್. ಹ್ಮ್. ಅಲ್ಲ, ಅದೇ ಆತ್ಮೀಯತೆ ಅಷ್ಟಿದೆ. ಹ್ಮ್.
ಈಗಲೂ ಹಾಗೆ, ಈಗ ಒಂದು ಇದು ಮಾಡಿದ್ರೆ ಅಷ್ಟು ಆತ್ಮೀಯತೆ. ನಾವು ಇದು ಹೋಗುದು, ಈಗ ನಿನ್ನೆ ರಾತ್ರಿ ಫೋನ್ ಮಾಡ್ದೆ, ಈಗ ಮಾತಾಡ್ತಾ ಇರ್ತೇವೆ ಹಾಗೆ, ಅಷ್ಟು ಆತ್ಮೀಯತೆ. ಅಂದರೆ ಟೋಟಲಿ ಎಲ್ಲ ಕಲಾವಿದರು ಅಷ್ಟು ಒಳ್ಳೆ ರೀತಿಯಲ್ಲಿ ಇದ್ದೇವೆ ನಾವು ಮೇಳದಲ್ಲಿ.
ಹ್ಮ್.
ಯಜಮಾನರಿಗೆ ಮೇಳದಿಂದ ಇಂಥದ್ದು ಕಲಾವಿದರಿಂದ ಇಂಥ ಸಮಸ್ಯೆ ಆಗಿದೆ ಅನ್ನೋದು ತರೋದಿಲ್ಲ.
ಒಂದು ಫ್ಯಾನ್ ಮೂಮೆಂಟ್ ಅಂತ ಅಂತಾರೆ. ಫ್ಯಾನ್ ಮೂಮೆಂಟ್, ಈಗ ಅಭಿಮಾನಿಗಳು ನಿಮ್ಮನ್ನು ತುಂಬಾ ಇವತ್ತು ಬಹಳ ಚೆನ್ನಾಗಿ ಮಾಡಿದ್ರಿ ಅಂತ ಅನ್ನುವಂತ ಸನ್ನಿವೇಶ ಯಾವ್ದಾದ್ರು ನೆನಪಿದೆ?
ನನಗೆ ತುಂಬ ಸನ್ನಿವೇಶ ತುಂಬ ಉಂಟು. ಒಂದು ಎಂತ ಕೇಂದ್ರ, ಒಂದು ನಾಗಮಂಡಲ ಪ್ರಸಂಗದಲ್ಲಿ ಒಂದು ವೇಷ, ಪದ್ಮಶ್ರೀ ಅಂತ ಒಂದು ವೇಷ ಮಾಡ್ತಿದ್ದೆ. ಆ ವೇಷದಲ್ಲಿ ವೇಷ ಮಾಡಿದಾಗ ಹಾಗೆ ಅದು ತಾಯಿಯಿಂದ ಮಗು ಬೇರೆ ಮಾಡುವುದು.
ಹ್ಮ್
ಈ ನಾಗಿಣಿಯನ್ನು ತಾಯಿಯಿಂದ ಮಗು ಬೇರೆ ಮಾಡಿದಾಗ ಅದೊಂದು ಸನ್ನಿವೇಶ ಇತ್ತು. ಆ ಸನ್ನಿವೇಶ ನಾವು ಒಳ್ಳೇದು ಮಾಡಿದ್ಮೇಲೆ ನಂಗೆ ಗೊತ್ತಿಲ್ಲ.
ಹ್ಮ್
ಆ ಸನ್ನಿವೇಶ ಮಾಡಿ ಹೊರಗೆ ಬಂದಾಗ ಒಬ್ಬರು ಬಂದು ಗಟ್ಟಿಯಾಗಿ ತಪ್ಕೊಂಡಿದ್ರು,
ಹ್ಮ್
ಅಷ್ಟು ಒಳ್ಳೇದಾಗಿದೆ ತುಂಬ.
ಹ್ಮ್
ಅಂದರೆ ಈಗ ಇನ್ನೊಂದೇನು ಕೇಳಿದ್ರೆ, ಕಲಾವಿದರಿಗೆ ಎದುರಿಂದ ಹೊಗಳಬಾರ್ದಂತೆ, ಹಿಂದಿಂದ ತುಂಬ ಜನ ಹೊಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಕಲಾವಿದನಿಗೆ ಎದುರಿಂದ ಹೊಗಳಿದ್ರೆ ತಾನು ದೊಡ್ಡ ಕಲಾವಿದ ಆಗ್ತದೆ, ದೊಡ್ಡ ಇದ್ದಾನಂತ.
ದೊಡ್ಡ.
ಅದಕ್ಕಿಂತ ಹಿಂದಿಂದ ಹೊಗಳಿದ್ರೆ ಆ ಹಿಂದಿಂದ ಅಭಿಮಾನ ಉಂಟು ನೋಡಿ. ಈಗ ತುಂಬ ಜನ ಹೇಳ್ತಾರೆ, ನೀವು ನಿಮ್ದು ಆವೇಶ ನೋಡಿದ್ರೆ ಒಳ್ಳೆ ಆಗ್ತಿತ್ತು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಈಗ ನಾನು ಮಾಡಿದ ಪಾತ್ರ ಅಂದರೆ ಸಾಧಾರಣಕ್ಕೆ ಯಾವ ಪಾತ್ರನೂ ಮಾಡಲಿಲ್ಲ ಅಂತಿಲ್ಲ, ಎಲ್ಲ ಪಾತ್ರಗಳು ಮಾಡಿದ್ದೇನೆ. ಅಂಬೆ ಆಗಲಿ, ಇದು ಶಶಿಪ್ರಭೆ, ಕಡೆಗೆ ಪ್ರಭಾವತಿ, ದೇವಿ ಮಹಾತ್ಮೆ ದೇವಿ, ಅದರಲ್ಲಿ ಮಾಲಿನಿ, ದ್ರೌಪದಿ ಪ್ರತಾಪ್ ದ್ರೌಪದಿ, ತುಂಬ ಪಾತ್ರ. ಅಂದರೆ ಮುಖ್ಯ ಶ್ರೀ ವೇಷಧಾರಿ ಆದಮೇಲೆ ಇಂಥ ವೇಷಗಳನ್ನೆಲ್ಲ ಮಾಡಬೇಕಂತ ಪ್ರಸಂಗ ಬಂದಾಗ ಅದಕ್ಕೆ ಅದೊಂದೊಂದಿಗೆ ದ್ರೌಪದಿ ಪ್ರತಾಪ ಬಂದರೆ ದ್ರೌಪದಿಯೇ ಮಾಡಬೇಕಾಗ್ತದೆ. ಅದು ಮುಖ್ಯ ಶ್ರೀ ವೇಷದ ಜಾಗದಲ್ಲಿರೋ ಆ ಪಾತ್ರಗಳನ್ನೆಲ್ಲ ಮಾಡ್ಕೊಂಡು ಹೋಗಿದ್ದೆ. ನನ್ನ ಮಟ್ಟಿಗೆ ನಿರ್ವಹಿಸ್ಕೊಂಡು ಹೋಗಿದ್ದೇನೆ.
ಹ್ಮ್.
ಇನ್ನು ಪ್ರೇಕ್ಷಕರಿಗೆ ಬಿಟ್ಟದ್ದು ಒಳ್ಳೇದಾಗಿದೆಯೋ ಅದನ್ನು.
ಹಾ.
ಕಳೆದ ವರ್ಷ ಮಳೆಗಾಲದಲ್ಲಿ ಇಲ್ಲಿ ಬೆಂಗಳೂರು ಮತ್ತು ಬಿಜಾಪುರ, ಹಾವೇರಿ ಆ ಕಡೆ ಎಲ್ಲ ಹೋಗಿದೆ, ಬೊಂಬೆ. ಬೆಂಗಳೂರಲ್ಲಂತೂ ದೇವಿ ಮಹಾತ್ಮೆ ಪ್ರಸಂಗ ತುಂಬ ಆಗಿತ್ತು.
ಹ್ಮ್.
ಅದಂತೂ ತುಂಬ ಜನ ನನ್ನನ್ನು ಪ್ರೋತ್ಸಾಹಿಸಿದರು ದೇವಿ ಮಹಾತ್ಮೆ ದೇವಿ ನೋಡಿ.
ಖುಷಿ ಕೊಟ್ಟಿರೋದು.
ನನಗೆ ತುಂಬ ಕೊಡುವಂಥ ಪಾತ್ರ ಇಷ್ಟ ಅಂತ ಹೇಳಿದ್ರೆ ಒಂದು ಪಾಪಣ್ಣ ವಿಜಯನದಲ್ಲಿ ಗುಣಸುಂದರಿ.
ಗುಣಸುಂದರಿ. ಹ್ಮ್.
ಮತ್ತು ನಮ್ಮ ಮೇಳದಲ್ಲಿ ಮತ್ತು ಬೇರೆ ಮೇಳದಲ್ಲಿ ಆಡೋದಿಲ್ಲ, ಶನೇಶ್ವರ ಮೇಳದಲ್ಲಿ ರಾಜ ಸತ್ಯವ್ರತ ಪ್ರಸಂಗದಲ್ಲಿ ಚಂದ್ರಹಾಸ್ಯ ಅಂತ ಒಂದು ದುಃಖದ ಪಾತ್ರ ಅದು. ಇನ್ನು ಕುಣಿತದ ವಿಷಯದಲ್ಲಿ ಒಂದು ವೀರ ವೇಷದಲ್ಲಿ ಅಂತಾದರೆ ಮಾಯಾಪುರಿಯಲ್ಲಿ ಮದನಾಕ್ಷಿ, ಮೀನಾಕ್ಷಿ ಕಲ್ಯಾಣ. ಮಳೆಗಾಲ ತಿರುಗಾಟದಲ್ಲಿ ಈಗ ಇದೊಂದು ತಿಂಗಳು ಕಳೆದ್ರೆ ಬರ್ತದೆ, ಫೋನ್ ಬರ್ತದೆ, ಚೌತಿ ಆಟ, ನವರಾತ್ರಿ ಆಟ ಕಡೆಗೆ ಸೆಟ್ ಮಾಡ್ಕೊಂಡು ಹೋಗ್ತಾರೆ.
ಯಾವ್ಯಾವ ಊರಿಗೆಲ್ಲ ಹೋಗಿದ್ದೀರಾ?
ನಾನು ಹೈದರಾಬಾದ್ರವರೆಗೆ ಹೋಗಿದ್ದೇನೆ.
ಹ್ಮ್
ಹೈದರಾಬಾದ್, ಬಾಂಬೆ, ಬೆಂಗಳೂರು, ಬಳ್ಳಾರಿ, ಹಾವೇರಿ ಎಲ್ಲ ಕಡೆ ತಿರುಗಾಟ ನಡೆಸಿದ್ದೇನೆ.
ಹ್ಮ್
ಹೈದರಾಬಾದಿಗೆ ರಾಘವಾಚಾರ್ಯ ಕರ್ಕೊಂಡು ಹೋಗಿದ್ದು ಫಸ್ಟ್.
ಹ್ಮ್
ಇದರಲ್ಲಿ ಒಂದು 8 ದಿವಸ ಅಲ್ಲೇ ಇದ್ದಿತ್ತು ನಾವು ಆಟ ಮಾಡಿ.
ಹ್ಮ್ ಹ್ಮ್.
ಈಗ ಎಲ್ಲ ಎಲ್ಲ ಸೆಟ್ಟಿಗೆ ಹೋಗಿದ್ದೇವೆ, ಎಲ್ಲ ಕರೀತಾರೆ, ಹೋಗ್ತಾ ಇರ್ತೇವೆ.
ಅವಾಗ ಈ ದೇವಸ್ಥಾನ ರಜೆ ಹಾಕಿರ್ತೀರಿ?
ಮಳೆಗಾಲ ತಿರುಗಾಟ ಇದ್ದಾಗ ನಾವು ಆ ಕಡೆ ಹೋಗ್ತೇವೆ, ವೇಷಗಳನ್ನು ಮಾಡ್ತೇವೆ. ಈ ಕಳೆದ ವರ್ಷ ಹೊರನಾಡು ತಿರುಗಾಟಕ್ಕೆ ಹೋಗಿತ್ತು.
ಹ್ಮ್
ಹಾಗೆ ಒಂದೊಂದು ಹೋಗ್ತೇವೆ ಒಂದೊಂದು ಕಡೆ. ನೀವು ಚಾನಲ್ ಅವ್ರು ನಂಗೆ ಸದ್ಯಕ್ಕೂ ಅಂದರೆ ಮೊನ್ನೆ ನೀವು ಒಂದು ದೇವಸ್ಥಾನ ಸಿಕ್ಕಿರಿ, ನಿಮ್ಮನ್ನೊಂದು ಇಂಟರ್ವ್ಯೂ ಮಾಡುವಾಗ ಕೇಳಿದ್ವಿ, ಆದರೆ ಭಾಳ ಸಂತೋಷ. ಯಾಕಂದರೆ ನಾವೆಲ್ಲ ಒಂದು ಗೌಪ್ಯವಾಗಿದ್ದವರು.
ಹ್ಮ್
ಈಗ ನಿಮ್ಮ ಚಾನಲಿಂದ ಪ್ರಚಾರ ಆಗ್ತದೆ ಅಂತಾರಲ್ಲ, ಆದರೆ ನಿಮ್ಮ ಚಾನಲಿಂದ ಇಷ್ಟು ಒಳ್ಳೆ ಕೆಲಸ ಮಾಡ್ತಿದ್ರಲ್ಲ, ಒಂದು ದೇವಸ್ಥಾನ ದೇವರ ಬಗ್ಗೆಯೋ ಅಲ್ಲ ಒಂದು ಕಲಾವಿದರ ಬಗ್ಗೆ, ಕಲಾವಿದರನ್ನ ಒಂದು ಬೆಳಕಿಗೆ ತರಬೇಕು ಅನ್ನೋ ಒಂದು ಹೋರಾಟ ಉಂಟು ನೋಡಿ, ಅದಕ್ಕೆ ನಾವು ಧನ್ಯವಾದ ಹೇಳ್ತೇವೆ.
ಹ್ಮ್
ಯಾಕಂದರೆ ದೊಡ್ಡ ದೊಡ್ಡ ಕಲಾವಿದ್ರ ಹೆಸರು ಬಂದ ಕಲಾವಿದರನ್ನ ಕರೆದು ಪ್ರತಿಯೊಬ್ಬರು ಮಾಡ್ತಾರೆ, ಪ್ರತಿಯೊಬ್ಬರು ಚಾನಲ್ ಅವರು ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗಂತ ಹೆಸರಿಲ್ಲದಿದ್ದ ಕಲಾವಿದರನ್ನ ಈಗ ನೀವೇ ನಾನಾಗಿ ಅಲ್ಲಿಗೆ ಬರಲಿಲ್ಲ,
ಹೌದು, ನಾನೇ ಬಂದಿದ್ದು.
ಬೇರೆಯವರಾದ್ರೆ ಬನ್ನಿ ಅಲ್ಲಿಗೆ, ನಮ್ಮ ಇದಕ್ಕೆ ಸ್ಟುಡಿಯೋಗೆ ಬನ್ನಿ.
ಹ್ಮ್
ಈಗ ನೀವು ಹೇಳಿದ್ರಿ ಇಲ್ಲ ನಾನೇ ನಿಮ್ಮ ಮನೆಗೆ ಬರ್ತೇನೆ. ನಾನು ಅದಕ್ಕೆ ಕೇಳಿದ್ದೆ ಎಲ್ಲಿಗೆ ಬರ್ತೀರಿ ನೀವು, ನಾನು ಎಲ್ಲಿಗೆ ಬರಬೇಕು ಅಂತ ಕೇಳಿದ್ದೆ.
ಹ್ಮ್ ಹ್ಮ್
ಇಲ್ಲ ನೀವು ನಾನೇ ನಿಮ್ಮ ಮನೆಗೆ ಬರ್ತೇನೆ ಅಂತ. ಈ ಗುಣ ಎಲ್ಲ ಚಾನಲ್ಲಿ ಬರ್ತದಂತ ನಾನು ಹೇಳ್ತೀನಿ.
ಹ್ಮ್
ಅಂದ್ರೆ ಅದು ಅವರು ದೊಡ್ಡ ಸ್ಟುಡಿಯೋ ಮಾಡ್ಕೊಂಡಿರ್ತಾರೆ, ಅಲ್ಲೇ ಒಂದು ಮಾಡಿದರೆ ಒಂದು ಚಂದ ಅಂತ ಇರ್ತದೆ. ಆದರೆ ನಿಮ್ಮದು ಈ ಸಣ್ಣ ಪ್ರಯತ್ನಕ್ಕೂ ನಾವು ಧನ್ಯವಾದ ಹೇಳಲೇಬೇಕು.
ಹ್ಮ್
ಯಾಕಂದರೆ ನಾವು ಈ ವಿಡಿಯೋ ಮುಖಾಂತರ ಪ್ರಚಾರಕ್ಕೆ ಬಂದು ಬರ್ಬೋದು.
ಹ್ಮ್.
ಈಗ ನಿಮ್ಮ ಚಾನಲ್ಗೆ ಇನ್ನೂ ಹೆಚ್ಚಿನ ಜನರು ಸಿಕ್ಕಿ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗಲಿ ಅನ್ನೋದೇ ನಾವು ಪರಮಾತ್ಮ ಶನೇಶ್ವರನಲ್ಲಿ ಬೇಡ್ಕೊಳ್ಳಿ.
ನಿಮ್ಮ ಆಶೀರ್ವಾದ ಸರ್, ನಿಮ್ಮ ಆಶೀರ್ವಾದ ಇದ್ರೆ ಅದಾಗ್ಲಿ.
ಹೀಗೆ ಇನ್ನು ಹೆಚ್ಚಿನ ಎಲೆಮರೆಕಾಯ ಕಲಾವಿದರು ತುಂಬ ಜನ ಇದ್ದಾರೆ. ಇನ್ನು ಪಾಪ ಅಂದರೆ ಇನ್ನೂ ಒಂದು ಇಂಟ್ರು ಇಲ್ಲ, ತುಂಬ ವರ್ಷ yakshagana ದಲ್ಲಿ ದುಡಿದಿದ್ದಾರೆ, ತುಂಬ ನೋವುಗಳು ಇಟ್ಕೊಂಡು ಕಲಾವಿದರಿದ್ದಾರೆ.
ಸುಮಾರು ವರ್ಷ ಕಲಾವಿದ. ಹ್ಮ್ ಹ್ಮ್
ಈಗ ನಾವು ರಂಗದಲ್ಲಿ ಬಂದಾಗ ಜನರನ್ನು ಸಂತೋಷ ಪಡ್ತೇವೆ ಅಂತ ಒಳ ಮನಸ್ಸಲ್ಲಿ ನಮ್ಗೆ ನೋವು ಇದ್ದೇ ಇರ್ತದೆ, ಅದನ್ನು ನಾವು ರಂಗದಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಆಗೋದಿಲ್ಲ. ಹ್ಮ್
ಹಾಗಾಗಿ ಅಂತಂಥ ಕಲಾವಿದರನ್ನೆಲ್ಲ ನಿಮ್ಮ ಚಾನಲ್ನಿಂದ ಅವ್ರನ್ನ ಇಂಟರ್ವ್ಯೂ ಮಾಡಿ ಅವ್ರನ್ನ ಸ್ವಲ್ಪ ಬೆಳೆಸಿ, ನೀವು ಬೆಳೀರಿ, ನಿಮಗೂ ಹೆಚ್ಚಿನ ಜನ ಸಬ್ಸ್ಕ್ರೈಬ್ ಮಾಡಲಿ, ನೀವು ಸ್ವಲ್ಪ ಅದರಿಂದ ಪಡ್ಕೊಳ್ಳಿ.
ಹ್ಮ್ ಹಾಂ ಸರ್. ಹಾಂ. ಹ್ಮ್.
ಅಂದರೆ ನಮ್ಮದು ಪರಮಾತ್ಮನ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರಲಿ ಅನ್ನೋದು.
ಓಕೆ ಸರ್, ಕೊನೆಯದಾಗ ಒಂದು ಪ್ರಶ್ನೆ, ಈಗ ಹೊಸಬ್ರು ಬರೋರ್ಗೆ ನೀವು ಏನಂತ ಹೇಳ್ತೀರಿ? ಬರ್ಬೋದಾ yakshagana ಕ್ಕೆ?
ಹೌದು,
ಇದರಲ್ಲಿ ಜೀವನ ಉಂಟಾ?
ಮೊದಲು ನಾವೆಲ್ಲ ಸೇರ್ಪಡೆ ಆಗುವಾಗ ಬಹಳ ಕಷ್ಟ ಇದ್ದಿತ್ತು yakshgana. ಆವಾಗೆಲ್ಲ ಒಂದು 15-20 ವರ್ಷದ ಹಿಂದೆ ಹೋದರೆ yakshagana ಅನ್ನೋದು ಬಹಳ ಕಠಿಣವಾದದ್ದು.
ಹ್ಮ್
ನಾವು ಆವಾಗ ಎಣಿಸ್ಕೊಂಡಿತ್ತು, ಹೋದಾಗ ಎಣಿಸ್ಕೊಂಡಿತ್ತು yakshagana ಬೇಡ ಇತ್ತು ಅಂತ. ಇವಾಗಿನ ಜನ್ರೇಷನ್ ನೋಡಿದ್ರೆ yakshagana ಒಳ್ಳೇದು,
ಹ್ಮ್. ಕಲಾವಿದ್ರಿಗೆ ಬೆಲೆ ಇದೆ,
ಕಲಾವಿದ್ರ ಬೆಲೆ ಇದೆ. ಮತ್ತೆ ನಾವು ಸಾಫ್ಟ್ವೇರ್ ಕಂಪ್ನಿ, ಆ ಕಂಪ್ನಿ, ಈ ಕಂಪ್ನಿ ಅಂತ ನೋಡಿ ಅದಕ್ಕಿಂತ ಡಬಲ್ ದುಡಿಬೋದು ಒಂದು ಲೆಕ್ಕದಲ್ಲಿ ನೋಡಿ.
ಹ್ಮ್ ಹ್ಮ್.
ನಮ್ಮ ಪ್ರಯತ್ನ ಇರಬೇಕಷ್ಟೆ.
ನಮ್ಮ ಪ್ರಯತ್ನ ಇರಬೇಕು. ದೊಡ್ಡ ದೊಡ್ಡ ಕಲಾವಿದರು ಮೇನ್ ಮೇನ್ ಪಾತ್ರ ಮಾಡೋರಿಗೆ ಜಾಸ್ತಿನೇ ರೆಮ್ಯುನರೇಷನ್ ಇರುತ್ತೆ.
ಮತ್ತೆ ಇನ್ನೊಂದೇನು ಕೇಳಿದ್ರೆ, ಇದಕ್ಕೆ ನಾನು ಡಿಗ್ರಿ ಓದಬೇಕು, ಸೆಕೆಂಡ್ PU ಆಗಬೇಕು, SLC ಆಗಬೇಕು, ಅದೆಂತ ಇಲ್ಲ yakshaganaಕ್ಕೆ.
ಇದ್ರಲ್ಲಿ ಇರ್ಬೇಕಾಗಿರೋದು ನಿಮ್ಮನ್ನ ನೋಡಿದ್ರೆ ಅನ್ಸುತ್ತೆ.
1ನೇ ತರಗತಿ ಹೋದ್ರೆ ಸಾಕು
ನಿಮ್ಮನ್ನ ನೋಡಿದ್ರೆ ನಂಗೆ ಅನ್ಸಿದ್ದು ಅದಕ್ಕೆ ಏನಿಲ್ಲದ್ರು ಹಠ ಇರ್ಬೇಕು ಅನ್ನೋದು ಹಾ.
ಅಷ್ಟೇ. yakshaganaದಲ್ಲಿ ಏನಾದರೂ ನಾನು ಸಾಧನೆ ಮಾಡಬೇಕು, ಕಲಿಬೇಕು ಅನ್ನೋ ಒಂದು ಹಠ ಇದ್ರೆ, yakshagana ಅಂತಲ್ಲ ಪ್ರತಿಯೊಂದು ಉದ್ಯೋಗದಲ್ಲೂ ಅಷ್ಟೇ, ನಾನು ಕಲಿಬೇಕು ಅಂತ ಹಠ ಇದ್ರೆ ಯಾವ್ದು ಬೇಕಾದ್ರೂ ಕಲಿಬೋದು. ಈ yakshaganaಕ್ಕೆ ಬರೋದು ಒಂದೇನಾಗ್ತದೆ, ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸ್ದಾಗ ಆಗ್ತದೆ. ಈ ಚಾನಲನ್ನು, ಸನ್ಪ್ಲಸ್ ಚಾನಲನ್ನು ಪ್ರತಿಯೊಬ್ಬರು ನೋಡಿ ಮತ್ತು ಅವರನ್ನು ಅಭಿನಂದಿಸಿ, ಹಾಗೆ ಇನ್ನು ಹೆಚ್ಚಿನ ಜನ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅವರನ್ನು ಪ್ರೋತ್ಸಾಹಿಸಿ. ಹಾಗೆ ಅದರಲ್ಲಿ ಬರುವಂಥ ಪ್ರತಿಯೊಬ್ಬರು ಅವ್ರು ಏನೇನು ವಿಡಿಯೋಗಳನ್ನ, ಕಲಾವಿದರ ವಿಡಿಯೋ, ದೇವಸ್ಥಾನದ್ದು ಇಂಥದ್ದೆಲ್ಲ ತುಂಬ ಧಾರ್ಮಿಕ ಪ್ರಚಾರ ಮಾಡ್ತಾ ಇದ್ದಾರೆ. ಪ್ರಚಾರ ಮಾಡೋರಿಗೆ ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ಅವರು ಇನ್ನಷ್ಟು ಬೆಳೀಲಿಕ್ಕೆ ಸಾಧ್ಯ ಉಂಟು. ನೀವೆಲ್ಲರೂ ಅವರನ್ನು ಪ್ರೋತ್ಸಾಹಿಸಿದಾಗ ಅವ್ರಿಗೊಂದು ಲೈಕ್ ಕೊಟ್ಟರೆ ಅವರು ಬೆಳೀತಾರೆ. ಹಾಗಾಗಿ ಅವ್ರನ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆಯದಾಗಲಿ.
ಸೊ ಇಷ್ಟೊತ್ತು ನೋಡಿದ್ರಲ್ಲ, ನಾವು ಮಂಜುನಾಥ್ ದೇವಾಡಿಗ ಕಮಲಶಿಲೆ ಅವ್ರ ಮನೆಗೆ ಬಂದು ಕಲಾವಿದ್ರನ್ನ ಮಾತಾಡ್ಸಿ ನಂಗಂತೂ ತುಂಬಾನೇ ಖುಷಿ ಆಯ್ತು. ಹಾಗೆ ಅವ್ರ ಸ್ಟೋರಿ ಕೇಳಿ, ಅವರು ಹೋಟೆಲ್ ಇಂದ ಕಾರ್ಪೆಂಟರ್ ಆಗಿ, ಕಾರ್ಪೆಂಟರ್ ಟು ಕಲಾವಿದರಾಗಿದ್ದಾರೆ. ಸೊ ಇವರ ಜರ್ನಿ ನೋಡಿ ನಂಗಂತೂ ತುಂಬಾ ಖುಷಿ ಅನಿಸ್ತು, ಹಾಗೆ ಇನ್ಸ್ಪೈರಿಂಗ್ ಅನಿಸ್ತು. ಇವ್ರ ಸ್ಟೋರಿ ನೋಡಿ ನಿಮ್ಗೆ ತುಂಬಾ ಇನ್ಸ್ಪೈರಿಂಗ್ ಆಗಿರ್ಬೋದು ಅಂತ ಅನ್ಕೋತೀನಿ. ಕಲಾವಿದರು ಆಗಿರ್ಬೇಕು ಅಂತೇನಿಲ್ಲ, ಪ್ರತಿಯೊಂದು ವೃತ್ತಿನಲ್ಲೂ ಅದರದೇ ಆದಂತ ಚಾಲೆಂಜಸ್ ಇದ್ದೇ ಇರುತ್ತೆ. ಆ ಒಂದು ಚಾಲೆಂಜಸ್ ನ ನಾವು ಎದುರಿಸ್ಬೇಕು, ಹಠವಾಗಿ ತಗೋಬೇಕು ಅಂತ ಇವರ ಜೀವನದಿಂದ ನಾನು ಕಲಿತೆ ಅಂತ ಅನ್ಕೋತೀನಿ. Sir, thank you once again. ದಯವಿಟ್ಟು ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you.